हे Antharyathri छोड़ो उदासी, चलो अंतर्यात्रा में। हे Antharyathri छोड़ो उदासी, चलो अंतर्यात्रा में।
ಕಲ್ಲಿನ ಕೋಟೆ ಚಿತ್ರದುರ್ಗಕ್ಕೆ ಸುಸ್ವಾಗತ.
अभी किधर जाना है? सीधा चलना ये वाला।
ಕೋಟೆ ಕಟ್ಟಿ ಕಟ್ಟಿ ಬಿಸಾಕಿದಾರಂತೆ ಇಲ್ಲಿ. ಎರಡು ದೊಡ್ಡದಿದೆ. ಎಂತ
किधर
ಆನೆ ಬಾಗಿಲು ಒಳಗಡೆ.
मतलब पहुंच ही गए।
ಕೋಟೆ ಹೆಬ್ಬಾಗಿಲು ಇರ್ಬೇಕಿದೆ ಹಿಂದೆ. ಇಲ್ಲಿ ಜನ ದಾರಿನೇ ಬಿಡ್ತಾ ಇಲ್ವಲ್ಲ. ನೋಡಿ, ಒಂದು ಹಳೇ ದೇವಸ್ಥಾನನ ಏನಿದು ಉತ್ಸವ. ಕಲ್ಲಿನ ಕೋಟೆ.
किधर से एंटर है?
ನೇನೆ ಹಾಗೆ ಹೋಗ ಹಾಗೆ. ಮಹಾರಾಣಿ.
एंट्री इधर है।
कोर्ट में नंदी और वासुकी बना रखे क्षेत्रपाल.
ಹಾವಿದೆಯಾ ನೋಡಪ್ಪ.
हाँ, ಹಾಡು ಹೇಳಿ ಕತ್ತ.
इनमें से कौन देखे हैं पहले? आप गए हैं?
नहीं सर जी, नहीं।
अंदर गए हैं?
ಹಾ, ಹೋಗಿದ್ದೆ ಸರ್.
देखिए उन्होंने ज्वाइंट किया है, लाइन अवॉइड किया है।
हाँ, वो उसी में वो पक्का हो गया।
देखिए लाइन अवॉइड किया है। ये जॉइंटिंग सीमेंटिंग मटेरियल कुछ भी नहीं है, पत्थर के ऊपर पत्थर, खाली लाइन अवॉइड किया। देखिए ये लाइन देखिए अलग अलग।
हाँ, ಆಡ್ ಇದ್ರಲ್ಲಿ ಇಟ್ಟಿದಾರಲ್ಲ, ಅದೇ ಅದಕ್ಕೆ ಬ್ಯಾಲೆನ್ಸ್. ಇಲ್ಲಿ ನೋಡಿ ಹೆಂಗೆ.
ना सीमेंट है ना मिट्टी है, कुछ भी नहीं होना है।
ಹಾ,
हजार क्या 10,000 साल में भी कुछ नहीं होगा। ये पढ़ो, इसमें जिनको पढ़ना आता है पढ़ो।
ಹಾ, ಮುಂದೆ ನೋಡಿ ಎಣ್ಣೆ ತುಪ್ಪ ಸಂಗ್ರಹಿಸಿರುವ ಎಣ್ಣೆ ತುಪ್ಪದ ಕೊಳ ಇದೆಯಂತೆ ನೋಡಿ ಅಲ್ಲಿ ಅಂತ.
तोता, चुड़ैल सभी
ಓ ಇನ್ಕೋ ಸಬ್ ಭೋಜನ್ ಡಾಲೆ ಹುಯೆ देखिए.
हाँ,
ಮದ್ದು
वो कहते हैं ना कहीं बना हुआ घी तेल
हाँ, घी तेल का मड़का भी है. मतलब कि ಎಣ್ಣೆ ಕೊಳ, ಎಣ್ಣೆ ತುಂಬಿಡ್ತಾ ಇದ್ದಿದ್ದು.
वो पक्का है जी, नहीं होना चाहिए।
ಹಾ, ತೇಲ್ ಗ್ರಾನೈಟ್ ಕಲ್ಲಲ್ಲ.
पूरा इतना बढ़िया कंटेनर बनाए हैं ना,
ಓ ಹೋ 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 ಹೋ. ಉಫ್. ಎಣ್ಣೆ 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 ತುಂಬಿಡ್ತಾ ಇದ್ದಿದ್ದು.
कहीं से भी लीकेज की चांस नहीं है।
ಲೀಕೇಜಾ?
नहीं, फिर ना वो होगा फिर जो नहीं नहीं,
ये ದೀಪಕ್ ಜಲಾನೆ ಅವಾಗೆಲ್ಲ ಬೀದಿ ದೀಪ ಅಂದ್ರೆ ಎಣ್ಣೆದೇ ಅಲ್ಲ. ಇಷ್ಟೊಂದು ದೊಡ್ಡ ಕೋಟೆಗೆ ಎಷ್ಟು ದೀಪ ಹಚ್ಬೇಕಿತ್ತು.
ये भी तेल का है। अभी देखो इधर।
ಅದು ಇದು ಮಾರ್ಕಿಂಗ್ ಇದೆ ನೋಡಿ ಅಲ್ಲಿ. ಅದ ಓ ಮಾರ್ಕಿಂಗ್ ಏನ ಓ ಇಸ್ಮೆ ಲೀಡ್ ತಾಕೇಕೆ ಡಕ್ತೈತೆ.
उसमें कुछ ढकते होंगे ऐसे।
ಕಲ್ ಮಾರ್ಕು ಮುಚ್ಚಳ ಇತ್ತು ಅಂತ.
देखिए जी, हाँ जी हरीश जी, तब करेंगे तो गुफा रेडी है।
ಅಲ್ಲ, ಒಂದು ಎಣ್ಣೆದು ಒಂದು ತುಪ್ಪದು. ಹೈದರಾಲಿ ಮದ್ದುಗುಂಡು ಸಿಡಿಸಿರೋದು ಇಷ್ಟೇ ಏಟಾಗಿರೋದು ನೋಡಿ, ಅದಕ್ಕೆ ಉಕ್ಕಿನ ಕೋಟೆ ಅಂತ. ಎಣ್ಣಿಟ್ಟು ಹತ್ಬೇಕು ದೀಪ ಹಚ್ಚಕ್ಕೆ, ದೀಪದ ಕಿಂಡಿ. ಅಂದ್ರೆ ಎಷ್ಟು ಸ್ಟ್ರಾಂಗ್ ಗ್ರಾನೈಟ್, ಅಷ್ಟೇ ಹಾರೋಗಿದ್ದು, ಚೂರು ಹಾರೋಗಿದೆ. ಆಡಿಸ್ತಾ ಇದ್ರಲ್ಲ ಹಾಗೆ.
ಹೌದು.
ಅಂದ್ರೆ ಇಲ್ಲಿ ಒಂದು ದೊಡ್ಡ ಹಾಲೆಲ್ಲ ಇದ್ದಿರ್ಬೋದು ಅವಾಗ.
ನೋಡಿಯಮ್ಮ, ನ್ಯಾಚುರಲ್ ಡಯಾಸ್ ಅಲ್ಲ ಇವೆಲ್ಲ.
ಹಾ ಅಲ್ವಾ, ನಾಡ ಹಬ್ಬ ಎಲ್ಲ ಆಚರಿಸೋದಕ್ಕೆ.
ಹೌದು, ಇಲ್ಲ ನೋಡಿ, ನಿಮಗೆ ವಾಶ್ರೂಮ್ ಬೇಕಾದ್ರೆ
ಮಳೆ ನೀರು ಹರಿದು ಬರ್ತಾ ಇದ್ದ ಚರಂಡಿ, ಈ ನೀರನ್ನೇ ಸಂಪೂರ್ಣ ಸಂಗ್ರಹಿಸಿ ಕೋಟೆಯ ಹೊರ ಆವರಣದಲ್ಲಿದ್ದ ಚರಂಡಿಗೆ ಬಿಡ್ತಾ ಇದ್ರು ಸುರಕ್ಷತೆಗೆ. 7 ಸುತ್ತಲ್ಲಿ ಈಗ 5ನೇ ಸುತ್ತಿಗೆ ಬರ್ತಾ ಇದೀವಿ. ಗಂಟೆ ಬಾಗಿಲು ಅಂದ್ರೆ ಮಳೆ ನೀರನ್ನೇ ಅವ್ರು ಸಂಗ್ರಹಿಸ್ತಾ ಇದ್ರು ಅಂತ ಆಯ್ತು ಅಲ್ವಾ? ಓ ಬಾಗಿಲು ಉಕ್ಕು.
ಅರ್ಧ ಅರ್ಧ ಈ ಕಡೆ, ಅರ್ಧ ಈ ಕಡೆ.
ಕೋಟೆಯ ಎಲ್ಲ ಗೋಡೆಗಳಲ್ಲಿ ಗ್ಯಾಪ್ ಇರಲಿ, ತೋಪು ಸಣ್ಣ ಗೆರೆ ಇರಲಿ, ಬಂದೂಕು ಹಿಡ್ಕೊಂಡು ನಿಂತಿರ್ತಾ ಇದ್ರಂತೆ ಸೈನಿಕರು. ಇದು ಸಾಧಾರಣ ಕೋಟೆಯ ಎಲ್ಲ ದಿಕ್ಕುಗಳಲ್ಲಿರುವಂಥ ಗೋಡೆಗಳಲ್ಲೂ ಕಾಣಿಸ್ತಾ ಇದ್ದಾವೆ. ಅಂದ್ರೆ ಒಂದರಿಂದ ಬಚಾವಾಗಿ ಬಂದ್ರೆ ಇನ್ನೊಂದ್ ಕಡೆ ಸಿಕ್ಕಾಕತ್ತೀವಿ ಅಂತ. ಕಾವಲು ಗೋಪುರ ಅಲ್ಲ ಇದು, ಕಾವಲು. ಕೈಸೆ भी अटैक हो सकता है. वो देखो फुल हर जगह से है. ಈ ಬಾಗಿಲು ಪಕ್ಕದಲ್ಲಿ ಒಂದು ಎಮರ್ಜೆನ್ಸಿ ಎಕ್ಸಿಟ್ ಚಿಕ್ಕ ಬಾಗಿಲು ಕೂಡ ಇದೆ. ಆಕ್ರಮಣ ಆದಾಗ ಸೈಡಂದು ಹೋಗ್ಬಿಡ್ಬೋದು. ಹಾ, ಇಲ್ಲೂ ಬಾಗಿಲಿದೆ.
ಒಬ್ಬ ಮನುಷ್ಯ ಹತ್ತಬೇಕಾದ ಕಷ್ಟ ಬೇರೆ ಕಡೆ ಹೋಗ್ಬೇಕಾಗ್ತದೆ.
ಹಾ,
ಕೊನೆಗೆ ಹೋದವರೆಲ್ಲ
ಎಲ್ಲ ಕಲರ್ ಹಾಕಿದ್ದಾರೆ, ಈಗ ಹೋಗ್ಬಿಟ್ಟಿದೆ ಕಲರ್ ಎಲ್ಲ. ಕಲರ್ ಎಲ್ಲ ಇತ್ತು ನೋಡಿ, ಕಲರ್ ಹಾಕಿದಂಗೆ ಕಾಣಿಸುತ್ತೆ ಅಲ್ವಾ ಈಗ. ಹಾ,
ನಾನ್ ಬಂದಾಗ ತುಂಬಾ ವರ್ಷ.
ಇದೆಲ್ಲ ಈಗ ಮಳೆಗಾಲ ಆದ್ರಿಂದ ಹಸುರಾಗಿ ಚೆನ್ನಾಗಿದೆ. ಬೇಸಿಗೆಲ್ಲ ಏನಾದ್ರು ಬಂದಿದ್ರೆ ಕಾಲಿಡಕ್ ಆಗ್ತಿರಲ್ಲ, ಎಲ್ಲ ಒಣಗಿ.
ಶಿವಪಾರ್ವತಿಯರ ಕಾಲ
ಎರಡು ಎರಡು ಪದ ಶಿವಪಾರ್ವತಿಯರ್ದು.
ಒಂದು, ಓ ಒಬ್ರದೊಂದು ಒಬ್ರದೊಂದು. ಅದೇ ಮೇಲೆ ಶಿವಜಿಯವರ ಟೆಂಪಲ್ ಇದೆ.
ರಾಣಿ ಪಾದ.
ಗರಡಿ ಮನೆ. ಓಹೋ, हाँ, इसके अंदर इसका एंट्रेंस यही है। अच्छा, वो बॉडी इससे ज्यादा नहीं बढ़ सकते। ಅಂದ್ರೆ ಬಾಡಿ ಮೇಂಟೈನ್ ಮಾಡಬೇಕು ಅಂತ ಅಲ್ಲ. ಪೀಸಿಂಗ್ ಕಟ್ಟಿಂಗ್ ಮಾಡಿದ ಮೆಥಡ್ ನೋಡಿ, ಕಲ್ಲು. ಹಾ, ಒಳ್ಳೆ ಹಾರ್ಡ್ ಸ್ಟೋನ್. ಗಣೇಶ್ ಜಿ ಅವರ ದೇವಸ್ಥಾನ ಕೋಟೆಯೊಳಗೆ. ಹಿಂಗ್ ನಿಂತ್ಬಿಟ್ರೆ ನೋಡಿ, ಆನೆ ನಿಂತಿದೆ.
ಕರೆಕ್ಟ್ ನೋಡಿ.
ಆನೆ ಬಂಡೆ, ಆನೆ ಜೂಜು ಮಾಡ್ತಾ ಇದೆ. ಆರನೇ ಬಾಗಿಲೆ. ಓ
ಪಾರ್ವತಿ ಮಹಾದ್ವಾರ.
ಓ ಪಾರ್ವತಿ
अभी ये क्या देखा है, ये बाउंड्री डिफेंस।
ಪಾರ್ವತಿ ದಾರ ದಾಟದಂಗೆ ಮೆಹಲ್ ಶುರು. ಹಾ,
ಏ ಇಲ್ಲ ಐತ್ ಬಾ.
ಹತ್ರ ಹತ್ರ ನಿಂತ್ಕೊಳ್ಳಿ. ಗೈಡ್ ಅವರು ಸೆಲ್ಫಿ ತಗೋತಾ ಇದ್ದಾರೆ. ಗರುಡ ಕಂಬನ ಇದು. ಕಣಜ ಆಹಾರದ ಉಗ್ರಾಣ. ರಂಗಪಂಚಮಿ Holi ಆಡಕ್ಕೆ.
Holi Holi
ಹಾ, ಎದುರು ಶಿವಪಾರ್ವತಿಯವರ ದೇವಸ್ಥಾನ. ಇದು ಅವರ ಉಯ್ಯಾಲೆ ಕಟ್ಟೋದು ಕಂಬ.
ಇಲ್ಲಿ ನೀವು.
ಇದು ದೇವಸ್ಥಾನದ ಕಿಚನ್. ಈಗ ಭಕ್ತರದ್ದು ಶಾಪು, ಭಕ್ತರ ಕಿಚನ್.
ಭಕ್ತ ಕಿಚ್ಚನಿಗೆ
ಹಿಡಂಬೇಶ್ವರ ದೇವಸ್ಥಾನ. ಕಿತ್ನಾ ಬಡ ಬಂಡೆ ಹಾಕಿ ಉಪ್ಪರ್ ಬನಾಯ ಇದಕ್ಕೆ. ಹಾ, ಫುಲ್ ಏಕ್ ಬಂಡೆ ಮೇಲೆ ಒಂದು ದೇವಸ್ಥಾನ.
ಫೌಂಡೇಶನ್.
ಎಲ್ಲ ಮಣ್ಣಿನ ಗೋಡೆ ನೋಡಿ, ಅದಕ್ಕೆ ಎಲ್ಲ ಹೋಗ್ಬಿಟ್ಟಿದೆ ಎಲ್ಲ.
ಟಂಕಶಾಲೆ, ನಾಣ್ಯಗಳನ್ನು ಮುದ್ರೈಸ್ತಾ ಇದ್ದಂಥ
ಹ್ಮ್
ऐसा रूम रहते हैं।
ಜಾಗ.
ಹ್ಮ್ ಹ್ಮ್
ಬೆಳ್ಳಿ, ಚಿನ್ನ, ಕಾಪರ್ ನಾಣ್ಯಗಳೆಲ್ಲ ಇಲ್ಲಿ ತಯಾರಾಗ್ತಾ ಇತ್ತಂತೆ.
वो भी डाउन
ಇಲ್ಲಿ ಹೊರಗೋಡೆ ಮಾತ್ರ ಇದೆ, ಮೇಲೆಲ್ಲ ರೂಫಿಂಗ್ ಆಗ ಹುಲ್ಲಿಂದಿತ್ತಂತೆ. ಸೆಖೆ ಜಾಸ್ತಿ ಇರುತ್ತಲ್ಲ,
सिल्वर
ಹ್ಮ್
ದಿನ ಬಟ್ಟಿ, ನಾಣ್ಯಗಳ ಬಟ್ಟಿ ಉರಿತಾ ಇದ್ದಿದ್ರಿಂದ ರಾತ್ರಿಯೆಲ್ಲ ಇಲ್ಲಿ ಸೀಕ್ರೆಟ್ ಪೊಲಿಟಿಕಲ್ ಮೀಟಿಂಗ್ಸ್ ಎಲ್ಲ ನಡೆಯೋದಂತೆ.
ಹ್ಮ್ ಹ್ಮ್ ಹ್ಮ್
ಮಾರ್ನಿಂಗ್
ಟಂಕಶಾಲೆಯ ಆವರಣ ಇದು.
ಇಂಪಾರ್ಟೆಂಟ್ ಆಗಿ
Onake Obhavva ರ ಕಿಂಡಿ ನೋಡೋದಕ್ಕೆ ಹೋಗ್ತಾ ಇದ್ದೀವಿ. ಕೋಟೆ ಹಿಂಭಾಗ ಕುದುರೆ ಓಡಾಡ್ತಾ ಇದ್ದ ಜಾಗ, ಕುದುರೆ ಗುರುಸು.
ಹ್ಮ್ ಎಲ್ಲಿ ತೋರಿಸಿ? ಕುದುರೆ ಇದು ಇಟ್ಟು ಇಟ್ಟು ಹಂಗೆ ಹೆಜ್ಜೆ ಇಳಿ ಅಲ್ಲೇ ಇಳಿದು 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 ಹೆಜ್ಜೆ ಹೆಂಗಾಗಿದೆ ನೋಡಿ.
ಹೆಜ್ಜೆ ಹೆಜ್ಜೆ. ಹ್ಮ್ ಹ್ಮ್ ಹೌದಮ್ಮ.
ಕುದುರೆ ಒಂದೇ ಕಡೆ ನಡೀತಾವಲ್ಲ ಹಾಗಿದೆ.
ಅದೇ ಅವಕ್ಕೆ ಅಲ್ಲೇ ಇಡ್ಬೇಕು, ಹಂಗಾದ್ರೆ ಗ್ರಿಪ್ ಸಿಗುತ್ತೆ.
ಹೌದು, ಕುದುರೆ ಓಡಾಡೋ ಜಾಗ.
ಎಷ್ಟು ಸಾಮಾನು ಈ ದಾರಿಲಿ ಸಾಗಿಸಿರ್ಬೋದು ಕುದುರೆಗಳು.
ಮನುಷ್ಯರಿಗೆ ಶಕ್ತಿ ಎಷ್ಟಿತ್ತು. ಇಲ್ಲಿ ನೋಡಿ ಕುದುರೆ, ಕುದುರೆದು ಇದೊಂದು ಫುಲ್ ಕುದುರೆ.
ಹ್ಮ್ ನೋಡು ಪೂರ್ತಿ. ದಿನ ಅಲ್ಲಿಗೆ ಬಂದು ಇಡ್ಬೇಕದು ಕಾಲು.
ಕರೆಕ್ಟಾಗಿ ಗೊತ್ತಾಗ್ತಾ ಇದೆ.
ಹ್ಮ್
ಇಟ್ಟು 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 ಸೌದ್ ಹಂಗೆ ಸೌದ್ ಹೋಗ್ಬಿಟ್ಟಿದೆ. ಹಾ
हम नीचे आने लग गए।
ಹಾ ಓಹ್, ನೀರು ಬಾಬಾ ಒಳ್ಳೆ ಚಂದ. ಓ, ಅಲ್ಲಿ ನೋಡಿ ಹೊಸ ಸಿಟಿ. ಇಲ್ಲಿ ಸ್ವಲ್ಪ ಕೂರಕ್ ಚೆನ್ನಾಗಿದೆ.
में देखिए
ನಾಗಲಿಂಗೇಶ್ವರ.
ये भी मंदिर देखो देखो।
ಹಾ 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 ನಾಗಲಿಂಗೇಶ್ವರ ಮಂದಿರ, ಕೃಷ್ಣ ಮಂದಿರ.
ये नागलिंगेश्वर मंदिर, वो कृष्णा मंदिर। इधर देखिए लास्ट कोना में डाउन साइड काशी विश्वनाथ मंदिर, साइड हनुमान मंदिर।
ಹಾ ಹಾ ಡೌನ್. ಓ, ಅಲ್ಲೂ ಬಂದಿದ್ದಾರೆ. ಓ
इधर प्लीज कम here. इधर देखिए वो मंडप, वो तुंगभद्रेश्वर मंदिर।
ಹಾ ಹಾ ಓ, ಎಷ್ಟು ಚೆನ್ನಾಗಿದೆ ವ್ಯೂ ಇಲ್ಲಿ. ಹಾ ಅದೇ ಅಕ್ಕ ತಂಗಿ ಕೊಳ, ಅದು ಅಕ್ಕ ಕೊಳ, ಇದು ತಂಗಿ ಕೊಳ. ಕಾಶಿ ವಿಶ್ವನಾಥ ಮಂದಿರ, ಹನುಮಾನ್ಜಿ ಮಂದಿರ ಇಲ್ಲಿದೆ.
ಅಲ್ಲಾಡ್ತಾ ಸ್ವಲ್ಪ ಇನ್ನು ಸ್ವಲ್ಪ ಶಕ್ತಿ ಹಾಕಿ, ಸ್ವಲ್ಪ ಹಾಕಿ ಇನ್ನು. ಅಲ್ಲಾಡುತ್ತೆ. ತಗೊಂಡೋಗೋಣ ಆಶ್ರಮಕ್ಕೆ.
ಮುಸಲ್ ಓಬವ್ವ ಸಮಾಧಿ ಸ್ಥಳ.
ಸ್ಮಾರಕ. ಅಚ್ಚಾ ಅಚ್ಚಾ ಅಚ್ಚಾ.
ಒನಕೆ ಓಬವ್ವೆಯ ಸಮಾಧಿ ಸ್ಥಳ.
ಓಬವ್ವ. ಅಂದ್ರೆ ಅವರು ಶರೀರ ಇಲ್ಲೇ ಬಿಟ್ಟಿದ್ದಲ್ವ Onake Obhavva?
ಸತ್ತೋಗ್ತಾರಲ್ಲ.
ಹೌದೌದು, ಅಂದ್ರೆ ಈ ಜಾಗದಲ್ಲೇ ಅಲ್ಲ.
ಹೌದು.
ಶಕ್ತಿ ಎಷ್ಟು ಬೇಕು ಒನಕೆ ಹೊಡೆದು. ಒನಕೆ ಓಬವ್ವರ ಸಮಾಧಿ, ಒನಕೆ ಓಬವ್ವರು ಶರೀರ ಬಿಟ್ಟ ಜಾಗ. ಒನಕೆ ಓಬವ್ವನ ಕಿಂಡಿಗೆ ಹೋಗ್ತಾ ಇದೀವಿ. ಒನಕೆ ಓಬವ್ವರು ತಣ್ಣೀರು ತುಂಬಿಸ್ಕೊಂಡು ಹೋಗೋದಕ್ಕೆ ಬರ್ತಾ ಇದ್ದಂತ ಜಾಗ. ತಣ್ಣಗೆ ಬಂಡೆ ಕೆಳಗಿಂದ ಹರಿತಾ ಇದೆ ನೀರು. ಓಬವ್ವನ ಕಿಂಡಿ. ಅಬ್ಬ, ಬಂಡೆ ನೋಡಿ ಎಷ್ಟು ಹತ್ರ ಇದೆ. ಹಾ, ಆಕಾಶಕ್ಕೆ ಮುಟ್ಟಂಗಿದೆ ಬಂಡೆ. ಅಬ್ಬ, ಹೌದು. ದೂರದಲ್ಲಿ ಕಾಣ್ತಾ ಇರೋ ನೀರು, ಕೋಟೆಯ ಸುತ್ತಲೂ ಪ್ರೊಟೆಕ್ಷನ್ ವಾಲ್. ನೀರು ನೀರು ಅದರಲ್ಲಿ ಮೊಸಳೆ ಎಲ್ಲ ಬಿಡ್ತಾ ಇದ್ರಂತೆ. ದೂರದಲ್ಲಿ ಕಾಣ್ತಾ ಇದೆಯಲ್ಲ, ಆ ತರ ಕೋಟೆಗೆ ಸುತ್ತ ಇದೆ ನೀರಿನ ಆವರಣ. ಅದರಲ್ಲಿ ಹಾವು ಮೊಸಳೆಲ್ಲ ಬಿಟ್ಬಿಡೋದು. ಅದು ದಾಟ್ ಬಂದ್ರೆ ಈ ಕೋಟೆ ಪ್ರವೇಶ.
ಇದನ್ನು ಪೀಸ್ ಪೀಸ್ ಮಾಡಿ ತಗೊಂಡೋಗಿರೋಂತ.
ಕಲ್ಲಲ್ಲಿ ಪೀಸ್ ಮಾಡಿರೋದು, ಹುಳಿ ಇಟ್ಟು ಹೊಡೆದು.
ಇದನ್ನು ಪೀಸ್ ಮಾಡಿ ತಗೊಂಡೋಗಿ.
ಹಾ, ಸ್ಲ್ಯಾಬ್ ಸ್ಲ್ಯಾಬ್ ತೆಗ್ದಿದ್ದಾರೆ. ಇದೇ ಒನಕೆ ಒಬ್ಬವರ ಮನೆ, ಕಾವಲ್ಗಾರರ ಮನೆ.
कौन सा ये ना उनका वो माता की।
ये उनका घर था ये. हाँ, ओबव्वा की उनका घर है. मतलब पिछले द्वार को वो चौकीदार है ना, वो कोई अगर सैनिक दिख जाए ना, उसके हस्बैंड उधर से काले घूमते थे. फिर महल में पता लगता था कोई आ गया तो. इसके हस्बैंड का वही काम था.
अच्छा, बजाते थे।
हाँ, बजाते थे वो बाहर. ಇದು ಒನಕೆ ಓಬವ್ವರ ಮನೆ ಈ ಬಂಡೆ ಕೆಳಗೆ ಇತ್ತಂತೆ. ಇದು ಹನುಮಾನ್ಜಿಯವರ ಮಂದಿರ. Onake Obhavva ನಿತ್ಯ ಪೂಜೆ ಮಾಡ್ತಾ ಇದ್ದ ಹನುಮಾನ್ಜಿಯವರು. ಹಾಗಾಗಿ ಹನುಮಾನ್ಜಿಯವರು ಅಷ್ಟು ಶಕ್ತಿ ಕೊಟ್ಬಿಟ್ಟಿದ್ದಾರೆ ಓಬವ್ವನಿಗೆ, ಅಲ್ವಾ? ಹಾ, ಅಷ್ಟು ಯುದ್ಧ ಮಾಡೋ ಶಕ್ತಿ. ಆದ್ರೂ ಅದು ಫಲಕಾರಿ ಆಗ್ಲೇ ಇರೋದು ಬೇಸರ ಅಲ್ವಾ? ಆ ಬಲಿದಾನವು. ಒನಕೆ ಓಬವ್ವನೇ ಕಿಂಡಿ. ಇಲ್ಲೇ ಹೈದರ ಅಲ್ಲಿ ಸೈನ್ಯವನ್ನ ಒನಕೆಯಲ್ಲಿ ಗುದ್ದಿದ್ದು ಅಲ್ಲ, ಕೊಂದಿರೋದು.
ये वो आपको यहाँ खड़े होकर मार पीते उनको पता नहीं चलता था ना।
ಒಬ್ಬೊಬ್ರೇ ಬರ್ತಾ ಇದ್ದಿದ್ದಲ್ಲ. नहीं, 80 लोगों को मार के खींच के ढेर लगाना, उसमें क्या हुआ, एक आदमी मरा नहीं था, बेहोश था ना, उसने फिर क्योंकि लास्ट लास्ट में ये भी फुल थक गई,
बात पीछे से आके उसने फिर
थक गई ना ये, उतने में थकना तो है ही, और क्या है. ಅಲ್ಲ, ಲಾಸ್ಟ್ ಲಾಸ್ಟ್ ಸುಸ್ತಾಗ್ಬಿಟ್ರಲ್ಲ, ಆವಾಗ ಹಿಂದೆ ಅವನು
नहीं।
ಒಳ್ಳೆ ಕಿಂಡಿ. ನಾವು ತೆಗಿತೀವಿ. ಆಟಾಡಿ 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 ಆಟಾಡಿ. ಹಾ, बच्चों की मस्ती देखा. ಬಿಸ್ಕೆಟ್ ತಿನ್ಕೊಂಡು ಕುಡಿತಾ ಇದ್ದಾಳೆ
वेंकटेश जी चाय मंगाते तो चाय भी पी सकती थी वो।
ನೀರು. ಆಯ್ತಾ? ಕುಡ್ದಾಯ್ತಾ?
ಇಲ್ಲ ಬಿಡ ಅದ್ರಲ್ಲಿ.
ಅದ್ರಲ್ಲಿಲ್ಲ ಅಷ್ಟೇ.
बस हो गया।
ಹಾ, ಅಲ್ಲ, ಅದು ಬಾಲು ಮಾಮನ ಬಿಡ್ತಾ ಇಲ್ಲ.
ಹೋಗ್ತಿದ್ರಲ್ಲ, ಹೋಗಿ ಅಲ್ಲಿ ಹೋಗಿ ಅಣ್ಣ, ಕೈ ಹಿಡ್ಕೊಂಡು ಹೋಗಿ ಅಣ್ಣ, ಕೈ ಹಿಡ್ಕೊಂಡು ಹೋಗಿ.
ಹ್ಮ್ ಹ್ಮ್ ಬಾಲು ಮಾಮನ್ ಜೊತೆಗೆ ಹೋಗ್ತಾ ಇದೆ.
ಅಲ್ಲಿ ಯಾವುದು ಸಹಾಯ ಇಲ್ಲದೆ ಹತ್ತಾನೆ.
ಹೌದಾ? ಓ,
ಇದನ್ನು ಎಷ್ಟಿದೆಯಲ್ಲ ಏನು ಹಗ್ಗ ಗಿಗ್ಗ ಅದಿಲ್ಲ, ಬರೀ ಕೈಯಲ್ಲಿ.
ಹಾ ಹಾ, ಎಲ್ಲಿರು?
ಅಲ್ಲಿ ಬ್ಲೂ ಶರ್ಟ್ ಇದೆ, ಅಲ್ಲಿ ಬ್ಲೂ ಶರ್ಟ್ ತಲೆಗೆ ಹಾಕಿದೆ ನೋಡಿ.
ಕೋತಿ ರಾಜ ಹತ್ತಾರಂತೆ ಈಗ. ಒಬ್ಬ ಹಿಂದೆ ಸೈನಿಕರು ಹಿಂಗೆ ಹತ್ತುತ್ತಾ ಇದ್ರು. ಅದೇನೋ ಯೂಟ್ಯೂಬ್ ಚಾನೆಲ್ ಇದೆ ಅಂದ್ರಲ್ಲ, ಮಂಕೀರಿ ಕ್ಲೈಂಬ ಅಂತ ನೋಡಿ. ಹಿಂದೆ ಸೈನಿಕರು ಹಿಂಗೆ ಹತ್ತಿ ಇಳೀತಿದ್ರೇನೋ.
ट्राई करेंगे एक बार।
ತನುಮನದೊಂದಿಗೆ ಸಹಕರಿಸಿ ಅವರು ಸುಮಾರು 34 ಜನ ಮಕ್ಕಳನ್ನು ಸಾಕ್ತಿದ್ದಾರೆ. ನಿಮ್ ಕರೆ ತರ ಸಹಾಯ ಮಾಡ್ರಿ ಎಲ್ಲ ದಯವಿಟ್ಟು.
ಚಿತ್ರದುರ್ಗದ ಏಳು ಸುತ್ತಿನ ಕೋಟೆಯನ್ನು ನೋಡಿ ಇತಿಹಾಸವನ್ನು ಮೆಲುಕು ಹಾಕಿ ನಮ್ಮ ಓಬವ್ವ ಅವರಿಗೆ ಅಶ್ರು ತರ್ಪಣವನ್ನು ನೀಡಿ ವಾಪಸ್ ಹೋಗ್ತಾ ಇದ್ದೀವಿ.